ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to YouTube channel. ಹೇಗಿದ್ದೀರಾ? ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು ನಾನು.
ಏನು ಸಮಿತಾ, ಈ ಥರ ಹಾಕ್ಕೊಂಡಿದ್ಯಾ?
ನಿನ್ನೆ ಮಳೆ ಬರ್ತಾರೆ ಅದಕ್ಕೆ.
ಮಳೆ ಬಂದರೆ ಈ ಥರ ಹಾಕ್ಕೊಳ್ತಾರಾ? ಏಕೆ?
ಚಳಿ ಅಲ್ವಮ್ಮ ಅದಕ್ಕೆ.
ಹೌದಾ?
ಹ್ಞೂ.
ಏನು ಸಮಾಚಾರ ಇವತ್ತು?
ಏನಿಲ್ಲ.
ಏನೂ ಇಲ್ಲ.
ಇವತ್ತು ನಾನು ಏನು ಒಂದೇ ಊಟ ಎಲ್ಲ ಮುಗಿಸ್ಕೊಂಡು ಕೂತಿದ್ದೀನಿ. ಎಲ್ಲರದು ಊಟ ಆಯ್ತಾ? ಇವತ್ತು ನಾನು ಸಮಾಚಾರ ಹೇಳ್ತೀನಿ.
ಏನು ಸಮಾಚಾರ?
ನಮ್ಮ ಸ್ಕೂಲಲ್ಲಿ ಸಮ್ಮರ್ ಕ್ಯಾಂಪ್ಗೆ ಜಾಂಗ್ ಜಾಂಗ್ ಎಲ್ಲ ಮಾಡಿಸ್ತಾರೆ.
ಹ್ಞೂ. ಆಮೇಲೆ?
ಮತ್ತೆ ಇದೆಲ್ಲ ಮಾಡಿಸ್ತಾರೆ, ಕರಲು ಕರಲೆಲ್ಲ ಮಾಡಿಸ್ತಾರೆ.
ಹ್ಞೂ.
ಇವತ್ತು ನಾನು ಸ್ಕೂಲಲ್ಲಿ ಇವತ್ತು ಡ್ರಾಮಾ, ಡ್ಯಾನ್ಸು ಎಲ್ಲ ಮಾಡಿಸ್ತಾರೆ.
ಹೌದಾ?
ಹ್ಞೂ ಹ್ಞೂ
ಚೆನ್ನಾಗಿತ್ತಾ? ಹೌದಾ, ಚೆನ್ನಾಗಿತ್ತಾ? ಖುಷಿ ಆಯಿತಾ?
ಹ್ಞೂ ಹ್ಞೂ
ಸಮ್ಮರ್ ಕ್ಯಾಂಪ್ಗೆ ಹೋಗ್ತೀಯಾ?
ಹ್ಞೂ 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 ಹ್ಞೂ.
ಹ್ಞೂ.
ನಮ್ಮ ಮನೇಲಿ ಇವತ್ತು ಏನು ಸ್ಪೆಷಲ್ ಗೊತ್ತಾ ನಿಮಗೆ? ಕಿಟ್ ಮಾಡಿ ನೋಡೋಣ, ನೋಡೋಣ. ಮನೇಲಿ ಇವತ್ತು ನಮ್ಮಮ್ಮ ಇದು ಮಾಡೈತೆ ಗೊತ್ತಾ?
ಏನದು?
ಚಿಚ್ಚಿ ಚಿಕನ್.
ನಿಂಗೆ ಇಷ್ಟನಾ? ಎಷ್ಟಿಷ್ಟ?
ಒಂದು.
ಅಷ್ಟೇನಾ?
ಹಾಂ.
ನಿಂಗೆ ತುಂಬ ಇಷ್ಟ ಆಗತ್ತಾ?
ಹ್ಞೂ.
ಹಾಂ. ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಮಾಡಿದೆ ನಿಮ್ಮಮ್ಮನಿಗೆ?
ಏನು ಮಾಡಿಲ್ಲ ಕಣಮ್ಮ ಇವತ್ತು. ಹಾಂ, ಆಮೇಲೆ ಮಾಡ್ತೀನಿ, ಸುಮ್ಮನಿರಮ್ಮ ಅಮ್ಮ.
ಆಮೇಲೆಲ್ಲ ಏನು ಕೆಲಸ ಮಾಡ್ತೀಯಾ?
ಆಮೇಲೆ ಚಿರು ಆಟ ಸಾಮಾನು ಎತ್ಬಿಟ್ಟು ಸುಟ್ಟಿದ್ದಾನಲ್ಲ, ಆಟ ಆಡೋ ಕೆಲಸ ಮಾಡ್ತೀನಿ ಅಮ್ಮ. ನೀರು ತಕ್ಕೊಂಟದಂತ ಅಮ್ಮ. ನಾನು ಅಮ್ಮಂಗೆ ನೀರೆಲ್ಲ ತಗೊಬರ್ತೀನಿ ಕುಡೋಕ್ಕೆ.
ಆಮೇಲೆ ಏನು ಕೆಲಸ ಮಾಡಿಕೊಡ್ತೀಯಾ?
ಹೋಮ್ವರ್ಕ್ ಮಾಡಲ್ವಾ?
ಹೋಮ್ವರ್ಕ್ ಮಾಡ್ತೀನಿ.
ಹಾಂ, ನೀನು ಮಾಡಲ್ಲ ಕಳ್ಳಿ. ಹೇಳ ಎಲ್ಲರಿಗೂ, ನಿನ್ನ ಫ್ರೆಂಡ್ಸ್ ಎಲ್ಲರಿಗೂ ಹೇಳ.
ಬೇಡ.
ಹೋಮ್ವರ್ಕ್ ಮಾಡ್ತೀಯಾ?
ಹಾಂ.
ಮಾಡ್ತೀಯಾ?
ಹಾಂ.
ಹೇಳ್ಬಿಡು, ಹೋಮ್ವರ್ಕ್ ಮಾಡ್ತೀನಿ ನಾನು ಇವತ್ತಿಂದ.
ನಾನು ಹೋಮ್ವರ್ಕ್ ಮಾಡ್ತೀನಿ ಇವತ್ತು.
ಹಾಂ, ಆಮೇಲೆ
ಇವತ್ತು ನಿದ್ದೆ ಬರ್ತಿದೆಯಮ್ಮ, ಮಲ್ಕೋತೀನಿ.
ಯಾಕೆ
ನಂಗೆ ನಿದ್ದೆ ಬರ್ತಿದೆ.
ಮಲ್ಕೋತೀಯಾ?
ಹ್ಞೂ.
ಹ್ಞೂ, ಇಲ್ಲಿ ನೋಡ್ಬಿಡು, ಏನು ನೋಡ್ತಾ ಇದೀಯಾ?
ಟಿ ವಿ.
ಟಿ ವಿಲಿ ಏನು ನೋಡ್ತಾ ಇದೀಯಾ?
I D.
ಇಲ್ಲಿ ಹೇಳು ಅವ್ರಿಗೆ ಏನು ನೋಡ್ತಾ ಇದ್ದೀನಿ ಅಂತ.
I D ನೋಡ್ತಾ ಇದ್ದೀನಿ.
ನಿಂಗೆ ಇಷ್ಟನಾ?
ಹಾಂ.
ಹಾಂ,
ನನ್ನ ಫೇವ್ರೆಟ್
ಯಾವುದು?
I D.
ಹ್ಞೂ, ಏನು ಮಾಡ್ತಾ ಇದೀಯಾ?
ಹ್ಞೂ.
ಏನು ತಿಂತಾ ಇದೀಯಾ?
ಈಗ ತಿಂತಾ ಇದ್ದೀನಿ.
ಏನ
ಇದನ್ನ.
ಏನು ಅದು ಅಂದರೆ? ಹ್ಞೂ, ಮಾತಾಡು. ಏ ಅದಂದ್ರೆ ಏನು?
ಇದು ತಿಂತಾ ಇದ್ದೀನಿ, ಕೇಕ್. ಕೇಕ್.
ಕೇಕ್ ತಿಂತಾ ಇದೆಯಾ?
ಹ್ಞೂ.
ನಂಗೊಂದು ಸ್ವಲ್ಪ ಕೊಡ್ತೀಯಾ? ಕೊಡಲ್ವಾ? ಹ್ಞೂ, ಓಕೆ. ನಿಂಗೆ ಕೇಕ್ ಅಂದ್ರೆ ಇಷ್ಟನಾ? ಹ್ಞೂ, ಕೇಕ್ ಅಂದ್ರೆ.
ಹ್ಞೂ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you all. ಮತ್ತೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್.